ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು ಪಲ್ಲವಿ ಚಂದ್ರಶೇಖರ್. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಸ್ಪೆಷಲ್ಲು ನಾನು ಶಾವ್ಗೆ ಪಾಯಸ ಮಾಡತ್ತಿದ್ದೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಯುಗಾದಿ ಪಾಡ್ಯಕ್ಕೆ ನಾವು ಶಾವ್ಗಿನ ಮಾಡೋದು. ಆದ್ರೆ ಏನನ್ ಅಲ್ಲಿ ಊರ ಕಡೆ ಬಂದು ಶಾವ್ಗೆ ಬಿಸಿ ನೀರಲ್ಲಿ ಬಸ್ದು ಬಿಡ್ತಾರೆ. ನಾನು ಶಾವ್ಗೆ ಪಾಯಸ ಮಾಡತ್ತಿದ್ದು, ಅದಕ್ಕೆ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಈಗ ನಾನು ಡ್ರೈ ಫ್ರೂಟ್ಸ್ನೆಲ್ಲನೂ ಹುರ್ಕೊಂಡೆ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಹಾಕಿ ಹುರ್ಕೊಂಡು ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡೆ. ಅಂದ್ರೆ ಅದೇ ಪಾತ್ರೆ ಒಳಗೆ ಶಾವ್ಗಿನೂ ಹುರಿದ್ರಾಯ್ತು ಅಂಥೇಳಿ. ಇವಾಗ ನಮಗೆ ಎಷ್ಟು ಬೇಕು ಅಷ್ಟು ಶಾವ್ಗಿನ ಹುರ್ಕೊಳತ್ತೀನಿ. ನಾನು ಹೇಳೋ ರೀತಿ ಶಾವ್ಗೆ ಪಾಯಸ ಮಾಡಿದ್ರೆ ನೀವು ಬೆಳಗ್ಗೆ ಮಾಡಿದರೂ ರಾತ್ರಿ ತನಕ ಗಟ್ಟಿಯಾಗಿರಂಗಿಲ್ಲ. ಸೇಮ್ ಹೆಂಗೆ ಹಾಲು ಜೊತೆ ಇರುತ್ತೆ ಹಂಗೆ ಇರುತ್ತೆ. ಒಂದೊಂದು ಟೈಮ್ ಹಂಗೆ ಫುಲ್ ಗಟ್ಟಿ ಆದಂಗೆ ಆಗುತ್ತಲ್ಲ. ಈಗ ನಾನು ಮಾಡೋ ರೀತಿ ಮಾಡಿದ್ರೆ ಬೇಗ ಶಾವ್ಗೆ ಪಾಯಸ ಗಟ್ಟಿ ಆಗಂಗಿಲ್ಲ. ಶಾವ್ಗಿನ ಚಂದಾಗಿ ಹುರ್ಕೋಬೇಕು, ಇಲ್ಲಾಂದ್ರೆ ಆಮೇಲೆ ಬಿಸಿ ನೀರಿಗೆ ಬಿಸಿ ಹಾಲಿಗೆ ಹಾಕಿದ ತಕ್ಷಣ ಹಿಟ್ಟು ಹಿಟ್ಟು ಥರ ಆದಂಗೆ ಆಗುತ್ತೆ. ನಾನು ಶಾವ್ಗೆ ಈ ಕಡೆ ಹುರಿಯೋಕ್ಕಿಟ್ಟು ನಾನು ಆ ಕಡೆ ಹಾಲು ಬಿಸಿಗಿಟ್ಟಿದ್ದೆ. ಹಾಲು ಬಿಸಿ ಇಟ್ಟು ಹಾಲಿಗೆ ಅವು ಡ್ರೈ ಫ್ರೂಟ್ಸ್ ಹಾಕಿ ಬಿಸಿ ಮಾಡೋಕ್ಕಿಟ್ಟಿದ್ದೆ. ಅಂದ್ರೆ ಬೇಗ ಬೇಗ ಆಗುತ್ತೆ ಅಂಥೇಳಿ. ಇವತ್ತು ಯುಗಾದಿ ಸಂಬಂಧ ಯುಗಾದಿ ಅವರಿಬ್ಬರಿಗೂ ಎಣ್ಣೆ ಸ್ನಾನ ಮಾಡಿಸಿ ಆಮೇಲೆ ಶಾವ್ಗೆ ಪಾಯಸ ಮಾಡಿಕೊಟ್ರಾಯ್ತು ಅಂಥೇಳಿ ಅದಕ್ಕೆ ಬೇಗನೆ ರೆಡಿ ಮಾಡತ್ತಿದ್ದೆ. ಅಂದ್ರೆ ಶಾವ್ಗೆನ ಕೆಂಪಾಗೋ ಥರ ಹುರಿದು ಹುರಿಬೇಕು, ಚಂದ ಅನ್ನಿಸ್ತಾವ.
ಹಾಂ, ಕೊಡ್ತೀನಿ ಕೊಡ್ತೀನಿ.
ಇವಾಗ ಲಾಸ್ಟ್ ಸ್ವಲ್ಪ ತುಪ್ಪ ಹಾಕಿ ಹುರಿದ್ರೆ ಹಿಂಗೆ ಬ್ರೌನ್ ಕಲರ್ ಅನ್ಸುತ್ತಂಥೇಳಿ ಒಂದು ಸ್ವಲ್ಪ ತುಪ್ಪ ಹಾಕಿ ಲಾಸ್ಟ್ ತುಪ್ಪ ಹಾಕಿ ಹುರಿಬೇಕು.
ಕೊಡ್ತೀನಿ.
ಇಲ್ಲ ಫಸ್ಟ್ ಹಾಕಿದ ಕೂಡಲೇನ ಶಾವ್ಗೆಲ್ಲ ತುಪ್ಪ ಹಿಡ್ಕೊಂಡಂಗೆ ಆಗ್ಬಿಡ್ತೈತಿ. ಅದಕ್ಕೆ ಲಾಸ್ಟ್ ಏನು ಫ್ರೈ ಮಾಡ್ತೀವಲ್ಲ, ಮಾಡಿದ ಮೇಲೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇಳಿಸ್ತೀವಿ ಅನ್ನೋ ಟೈಮಿಗೆ ತುಪ್ಪ ಹಾಕಿ ಒಂದು ಸರ ಬಿಸಿ ಮಾಡಬೇಕಷ್ಟೇ.
ಆಮೇಲೆ ನಾನೀಗ ಅಲ್ಲೇ ಪಕ್ಕಕ್ಕೆ ಬಿಸಿ ನೀರನ್ನು ಇಟ್ಕೊಂಡೀನಿ. ಯಾಕಂದ್ರೆ ನಾನು ಹೇಳೋ ರೀತಿ ಶಾವ್ಗೆ ಪಾಯಸ ಮಾಡಿದ್ರೆ ಗಟ್ಟಿ ಆಗಲ್ಲ ಅಂತ ಹೇಳಿದೆ. ಅದು ಯಾವ ರೀತಿ ಅಂದ್ರೆ ನಾನು ಪಕ್ಕಕ್ಕೆ ಫುಲ್ ಬಿಸಿ ಬಿಸಿ ನೀರಿಗೆ ಇಟ್ಕೊಂಡೀನಿ. ಆ ಬಿಸಿ ನೀರನ್ನ ಶಾವ್ಗೆಗೆ ಹಾಕಿಬಿಟ್ಟೆ ನಾನು. ಯಾಕಂದ್ರೆ ಆವಾಗ ಇದನ್ನು ಇದು ಇಲ್ಲೇ ಶಾವ್ಗೆ ಏನತ್ತ ಬಿಸಿ ನೀರಲ್ಲಿ ಹಾಕಿ ತೆಗೆದ್ವಿ ಅಂದ್ರೆ ಆಮೇಲೆ ನಾವು ಹಾಲಿಗೆ ಹಾಕಿದ್ವಿ ಅಂದ್ರೆ ಆ ಕಡೆ ಬಿಸಿ ನೀರಿಗೆ ಶಾವ್ಗೆ ಹಾಕಿಟ್ಟಿನಿ, ಈ ಕಡೆ ಹಾಲು ಡ್ರೈ ಫ್ರೂಟ್ಸು ಸಕ್ಕರೆ ಹಾಕಿ ಹಾಲನ್ನ ಬಿಸಿ ಮಾಡೋಕ್ಕಿಟ್ಟೀನಿ. ಈಗ ಅಲ್ಲೇ ಶಾವ್ಗೆ ಒಂದು ಕುದಿ ಕುದ್ದ ತಕ್ಷಣ ನಾನು ಏನು ಮಾಡ್ತೀನಿ, ಶಾವ್ಗಿನ ಎತ್ತಿ ಈ ಕಡೆ ಹಾಕ್ತೀನಿ. ಅಂದ್ರೆ ಅವಾಗ ಶಾವ್ಗೆಯಲ್ಲಿರೋ ಗಂಜಿ ಏನಾಗ್ಬಿಡುತ್ತೆ, ನೀರಲ್ಲೇ ಉಳಿದು ಬಿಡುತ್ತಲ್ಲ, ಹಾಗಾಗಿ ಶಾವ್ಗೆ ಪಾಯಸ ಬೇಗ ಗಟ್ಟಿ ಆಗಂಗಿಲ್ಲ.
ಹಾಂ ಹಾಂ
ಈ ರೀತಿ ಮಾಡಿರಿ ನೀವೇನು ಬೆಳಗ್ಗೆ ಮಾಡಿದರೂ ಮಧ್ಯಾಹ್ನ ತನಕ ಗಟ್ಟಿ ಆಗಂಗಿಲ್ಲ. ಯಾರಾದರೂ ಗೆಸ್ಟ್ ಬರೋ ಟೈಮಿಗೆ ಈ ಥರ ಮಾಡಿದ್ರೆ ಎಸ್ ಯಾಕಂದ್ರೆ ನಾವೆಲ್ಲರೂ ಏನು ಮಾಡ್ತೀವಿ, ಶಾವ್ಗೆ ಪಾಯಸ ಗಟ್ಟಿ ಆಗುತ್ತೆ ಅನ್ನೋದಕ್ಕೆ ಲಾಸ್ಟ್ ಮಾಡಿ ಇಟ್ಕೋತೀವಿ. ಈ ರೀತಿ ಬಿಸಿ ನೀರಿಗೆ ಶಾವ್ಗೆ ಹಾಕಿ ಆಮೇಲೆ ಹಾಲಿಗೆ ಹಾಕಿದ್ವಿ ಅಂದ್ರೆ ಗಟ್ಟಿ ಆಗಂಗಿಲ್ಲ. ನಾನು ಇನ್ನೊಂದು ಶಾವ್ಗೆ ಪಾಯಸನೂ ಸ್ವಲ್ಪ ಭಾಳ ಗಟ್ಟಿ ಅಂತ ಮಾಡೋಂಗಿಲ್ಲ, ಯಾಕಂದ್ರೆ ನಮ್ಮ ಚಂದುಗೆ ಅದು ಇಷ್ಟ ಆಗೋದಿಲ್ಲ. ಸ್ವಲ್ಪ ಹಾಲೇ ಜಾಸ್ತಿ ಇರಬೇಕು, ಶಾವ್ಗೆ ಕಡಿಮೆ ಇರಬೇಕು, ಆ ಥರ ಇಷ್ಟಪಡ್ತಾನೆ ಅವನು. ಹಾಗಾಗಿ ನಾನು ಆ ರೀತಿ ಸ್ವಲ್ಪ ಹಾಲೇ ಮುಕ್ಕಾಲು ಪಟ್ಟು ಹಾಲು, ಕಾಲು ಪಟ್ಟು ಶಾವ್ಗಿನ ತೊಗೊಂಡಿರ್ತೀನಿ. ಇವಾಗ ಶಾವ್ಗೆ ಪಾಯಸ, ಯುಗಾದಿ ಸ್ಪೆಷಲ್ ಶಾವ್ಗೆ ಪಾಯಸ ರೆಡಿ ಆಯಿತು. ಇನ್ನೇನು ಅವರಿಗೆ ಸ್ನಾನ ಮಾಡಿಸಿ ಪಾಯಸ ಹಾಕಿಕೊಟ್ರೆ ಯುಗಾದಿದು ಬೆಳಗ್ಗೆದು ತಿಂಡಿ ಮುಗೀತು. ಇನ್ನು ಟ್ಯೂಷನ್ ಇವಾಗೆಲ್ಲ ಮಕ್ಳಿಗೆ ರಜೆ ಅಲ್ಲ, ಒಂದಿಲ್ಲ ಒಂದು ಏನಾರ ಸ್ಪೆಷಲ್ ಮಾಡಿಸ್ಬೇಕು ಅವನಿಗೆ. ಅದ್ರಾಗ ನಾವು ರಜಕ್ಕೆ ಕಳ್ಸಂಗಿಲ್ಲ ಅನ್ನೋಕ್ಕೋಸ್ಕರ ಒಂದಿಲ್ಲೊಂದು ಗೇಮ್ ಆಡಿಸ್ತೀನಿ ಅಂತ ಹೇಳಿದ್ದೆ. ನಿನ್ನೆ ಟ್ಯೂಷನ್ಯಾಗ ಒಂದು ಹೊಸ ಗೇಮ್ ಆಡಿಸಿದೆ, ಅದ್ರದ್ದು ವಿಡಿಯೋನ ಲಾಸ್ಟ್ ಆ್ಯಡ್ ಮಾಡೀನಿ ನೋಡಿರಿ. ಹೀಗೆ ಯಾರಾದರೂ ಮಕ್ಕಳಿರೋ ಮನೆಯಲ್ಲಿ ರಜದಾಗ ಒಂದಿಲ್ಲೊಂದು ಗೇಮ್ನ ಆಡಿಸ್ತಾ ಇರ್ರಿ.
ಹಾಯ್ ಮಾಡ್ತೀನಿ.
ಅಂದ್ರೆ ಅವರಿಗೂ ಬರೀ ಓದ್ಸೋದು ಬರ್ಸೋದು ಆದ್ರೂ
ಹಾಯ್ ಮಾಡು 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 ಮಾಡು.
ಬೇಜಾರಾಗತ್ತೆ. ಇನ್ನು ಸುಮ್ಮ ಸುಮ್ಮನೆ ಕೂ ಆಟ ಆಡೋಕೆ ಕಳ್ಸಿದ್ರು ಈ ಬಿಸಿಲಿಗೆ ಆಟ ಆಡೋಕ್ಕೂ ಆಗಂಗಿಲ್ಲ. ಅದಕ್ಕೆ ಆ ಟೈಮಲ್ಲಿ ನೀವೇ ಮನ್ಯಾಗ ಒಂದಿಲ್ಲೊಂದು ಗೇಮ್ ಆಡಿಸ್ರಿ. ನಾನು ಫಸ್ಟ್ನೇ ದಿನ ನಮ್ಮ ಕಡೆ ಚಕ್ಕ ಆಡ್ತಾರೆ, ಚಕ್ಕ ಆಡಿಸಿದೆ. ಈಗ ಎರಡನೇ ಸಲ ಬಂದು ಅದು ವಾಟ್ರ್ ಬಾಟಲ್ ಗೇಮು ಆಡಿಸಿದೆ. ಇವತ್ತೇ ಹಬ್ಬ ಅನ್ನೋ ಸಂಬಂಧ ಯಾವ ಗೇಮು ಆಡಿಲ್ಲ, ಸುಮ್ಮನೆ ಹಾಗೆ ಮನ್ಯಾಗ ಅದಾನ. ಒಂದು ಸ್ವಲ್ಪ ದೇವ್ರಿಗೆ ಕರ್ಕೊಂಡು ಹೋಗಿ ಬಂದ್ವಿ.
ನೀವು ಮನ್ಯಾಗ ಏನು ಮಕ್ಕಳಿಗೆ ಒಂದೊಂದೇ ಸ್ನ್ಯಾಕ್ಸನ್ನು ಮತ್ತು ಸ್ವೀಟ್ನ, ಯಾಕಂದ್ರೆ ರಜೆ ಐತಲ್ಲ, ಅವರಿಗೂ ಸ್ಕೂಲಲ್ಲಿ ಹೋಗಿ ಹೋಗೋಗಿ ಬೋರ್ ಆಗಿರ್ತೈತಿ.
ಚಂದ ಐತಿ. ಸೂಪರ್. ಹಾ.
ಮನ್ಯಾಗ ಇದ್ದಿದ್ದು ಖುಷಿ ಅವರಿಗೂ ಸಿಗಲಿ ಅನ್ನೋಕ್ಕೋಸ್ಕರ ಒಂದಿಲ್ಲೊಂದು ಆಟನ ಆಡಿಸ್ರಿ, ಒಂದಿಲ್ಲೊಂದು ಅಡುಗೆನ, ವಿಧ ವಿಧವಾದ ಅಡುಗೆಗಳನ್ನು ಮಾಡಿಕೊಡ್ರಿ. ಅವಾಗ ಅವರು ಖುಷಿ ಪಡ್ತಾರೆ. ಅಂದ್ರೆ ರಜದ್ದು ಬೇಜಾರು ಆಗಂಗಿಲ್ಲ ಅವರಿಗೆ.
ಯಾಕ?
ಯಾಕಂದ್ರೆ ಯಾಕ್ರ ಸ್ಕೂಲ್ ರಜೆ ಐತಿ ಅನ್ನೋ ಥರ ಆಗಿರಬಾರ್ದು.
ಏನು?
ಈ ರೀತಿ ಆಡಿಸ್ತಾ ಇದ್ದೆ ನಾನು. ಒಂದು ಎಲ್ಲ ಮಕ್ಕಳಿಗೂ ಆಡಿಸಿದೆ, ಅವನಿಗೂ ಆಡಿಸಿದೆ.
ಮೋಸ ಮೋಸ ಚಂದು. ರೆಡಿ ಸ್ಟಡಿ ಗೋ.
ಲಾಸ್ಟ್ ಅವತ್ತು ಆಡಲಿಲ್ಲ. ಆಮೇಲೆ ಮಧ್ಯಾಹ್ನ ಮೇಲೆ ಇವರಿಬ್ಬರಿಗೂ ಆಡಿಸಿದೆ.
ಹ್ಮ್ ಬೇಗ ಹೋಗ್ಬೇಕು ಚಿರು, ಬೇಗ ಬೇಗ ಬೇಗ.
ಚಿರಂತಗಂತೂ ಅದು ಗೇಮ್ ಗೊತ್ತಾಗಲಿಲ್ಲ, ಆದರೂ ಸುಮ್ಮನೆ ಚಂದು ಕರ್ಕೊಂಡು ಆಡ್ತಾ ಇದ್ದ ಅವನಿಗೆ.
ಒಂದೊಂದೇ ಒಂದೊಂದೇ.
ಒಟ್ಟಾರೆಯಾಗಿ ಹೆಂಗೆ ಒಂದೊಂದು ಹೊಸ ಗೇಮ್ ಕಂಡುಹಿಡಿದು ಟೈಮ್ ಪಾಸ್ ಮಾಡಿಸ್ತಾ ಇದೀವಿ ಚಂದುಗೆ.
ಯಾರು ಗೆದ್ರು? ಚಂದು, ಚಿರಂತ್.
ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. Thank you.